Shivakumar ಅವರೇ, ಇವತ್ತು ಬೆಂಗಳೂರಿನ ಬಗ್ಗೆ ಇಡೀ ದೇಶಕ್ಕೆ ದೇಶವೇ ನೋಡ್ತಾ ಇದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಇದರ ನಡುವೆ ಈಗ ಗ್ರೇಟರ್ ಬೆಂಗಳೂರು ಅಥಾರಿಟಿನ ತರ್ತಾ ಇದ್ದೀರಿ. ಈ ಒಂದು ಸಂದರ್ಭದಲ್ಲಿ ಅನೇಕರು ಮಾತನಾಡ್ತಿದ್ದಾರೆ, ಅದರಲ್ಲೂ ವಿಪಕ್ಷದವರು ಸಹಜವಾಗಿ ಇದರ ಬಗ್ಗೆ ಚರ್ಚೆ ಹುಟ್ಟಾಕ್ತಾ ಇದ್ದಾರೆ. ಇದರ ಉದ್ದೇಶ ಏನು, ಹೇಗೆ ಆಡಳಿತ ಮಾಡ್ತೀರಿ, ಇದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟತೆ ಇಲ್ಲ. ಇದ್ರ ಬಗ್ಗೆ ತಾವು ಕ್ಲಾರಿಟಿ ಕೊಡ್ಬೋದಾ? ಯಾಕೆ ಜಿ ಬಿ ಎ?
ಹಾಂ, ಟಿ ವಿ ನೈನ್ಗೆ ಫಸ್ಟು ನಾನು ಯಾವ ಇನ್ನೂ ಚಾನಲ್ಗೆ ಹೋಗಿರಲಿಲ್ಲ ಈ ವಿಚಾರ ಚರ್ಚೆ ಮಾಡೋಕ್ಕೆ. ಐದು ಕಾರ್ಪೊರೇಷನ್ ಬರಲಿ ಅಂತೇಳಿ ನಾನು ಕಾಯ್ತಾಯಿದ್ದೆ. ಮೇ ಹದಿನೈದನೇ ತಾರೀಕು ನೋಟಿಫಿಕೇಷನ್ ಆಯಿತು. ಸೊ ಭಾಳ ಎಲ್ಲ ಕಂಪ್ಲೀಟ್ ಭಾಳ ಸ್ಮೂತಾಗೆಲ್ಲ ಮಾಡಿದ್ದೇವೆ. ಐದು ಕಾರ್ಪೊರೇಷನ್ಗೂ ಅಧಿಕಾರಿಗಳನ್ನ ಮಾಡಿದ್ದೇವೆ. ಈ ಕಾರ್ಪೊರೇಷನ್ ಮಾಡೋಂಥ ಉದ್ದೇಶ ಏನಂತ ಅಂದರೆ, ಒಂದು ಕೋಟಿ ನಲವತ್ತು ಲಕ್ಷ ಜನಸಂಖ್ಯೆ ಬೆಂಗಳೂರು ನಗರದಲ್ಲಿದೆ. ಎಪ್ಪತ್ತು ಲಕ್ಷ ಜನ ದಿನ ಬರ್ತಾಯಿದ್ದಾರೆ ಬೆಂಗಳೂರಿಗೆ. ಒಂದು ಸಿಟಿ ಒಳಗಡೆ ಪಾಪ್ಯುಲೇಷನ್ನೇ ಬೇರೆ ಇದೆ, ಸಿಟಿ ಬಾರ್ಡರ್ ಪಾಪ್ಯುಲೇಷನ್ನೇ ಬೇರೆ ಇದೆ. ಅವ್ರಿಗೂ ಬೆಂಗಳೂರಲ್ಲಿ ಏನು ಸೌಲಭ್ಯ ಇದೆ ಅದನ್ನು ನಾವು ಒದಗಿಸ್ಕೊಡ್ತಾ ಇದ್ದೇವೆ. ಈಗ ಸಾಮಾನ್ಯವಾಗಿ ಈಗ ಒಂದು ನೋಡಿ, ಇಲ್ಲೆಲ್ಲ ಒಂದು ನನ್ನ ಹತ್ರ ಮ್ಯಾಪ್ ಇದೆ. ಕಂಪ್ಲೀಟ್ ಹೊರಗಡೆಕ್ಕೆಲ್ಲ ಈಗ ಮಹದೇವಪುರ
ಹ್ಞೂ ಬಾರ್ಡರ್ ಏರಿಯಾ.
ಬಾರ್ಡ್ರ್ ಆ ಕಡೆ ಪಂಚಾಯತಿ ಕಡೆ ಇದೆ. ಕೆ ಆರ್ ಪುರಮಲ್ಲಿ ನಮ್ಮ ಬ್ಯಾಟ್ರಾಯನ್ಪುರ ಬಾರ್ಡ್ರಲ್ಲಿ ಏರ್ಪೋರ್ಟ್ಗೆ ಹೋಗ್ಬೇಕಾದ್ರೆ, ಈ ಕಡೆ ಯಲಹಂಕ ಕಾನ್ಸ್ಟಿಟ್ಯೂನ್ಸಿಲಿ ನೈಸ್ ರೋಡ್ ಆಚೆ ಅದೆಲ್ಲ ಸಿಟಿ ಇದೆ. ಸೌತಲ್ಲಿ ಕೆಂಗೇರಿ ಏರಿಯಲ್ಲಿ, ಬೊಮ್ಮನಹಳ್ಳಿ ಏರಿಯಲ್ಲಿ ಇವೆಲ್ಲ ಕೂಡ ಏರಿಯಾ ಭಾಳ ದೊಡ್ಡದಾಗಿ ಬೆಳೆದು ಬಿಟ್ಟಿದೆ. ಪಾಪ್ಯುಲೇಷನ್ನು ನಾವು ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ ಬೆಂಗಳೂರು ನಗರಕ್ಕೆ ಪಾಪ್ಯುಲೇಷನ್ಗೆ. ಯಾಕೆಂದರೆ ಬೆಂಗಳೂರಲ್ಲಿ ತನ್ನದೇ ಆದಂಥ ಶಕ್ತಿ ಇದೆ. Weather, culture, education talent, health facilities ಇವೆಲ್ಲ ಉದ್ಯೋಗಕ್ಕೆ ಎಲ್ಲ ಕೂಡ ಭಾಳ ಆಕರ್ಷಣೆ ಆಗ್ತಾಯಿದೆ. ನಾವು ಯಾರನ್ನೂ ಬೇಡ ಅಂತ ಹೇಳೋಕ್ಕಾಗಲ್ಲ. ಕ್ರೆಡಿಟ್ ಕಾರ್ಡ್ ತೊಗೊಂಡವರು ಸಾಕು, ನಿಮಗೆ ಯಾರು ಬೇಕಾದ್ರೂ ಸಾಲ ಕೊಡ್ತಾರೆ. ಓಲ್ಡ್ ವೆಹಿಕಲ್ಸು ಕೊಡ್ತಾರೆ, ಹೊಸ ವೆಹಿಕಲ್ಸು ಕೊಡ್ತಾರೆ. ಅಂಥ ಒಂದು ಪರಿಸ್ಥಿತಿ ಬಂದಿದೆ. ಈ ದೃಷ್ಟಿಯಿಂದ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾಯಿದೆ, ಪ್ರತಿ ವರ್ಷ ಕೂಡ ಜಾಸ್ತಿ ಆಗ್ತಾಯಿದೆ. ಅಡ್ಮಿನಿಸ್ಟ್ರೇಷನು ಬರೀ ಒಂದು ಕಾರ್ಪೊರೇಷನ್ ಕಮಿಷನರ್ ಮೇಲೆ ಡಿಪೆಂಡ್ ಆಗಿ ನಾವು ಮಾಡೋಕ್ಕಾಗ್ತಾಯಿಲ್ಲ.
ಹ್ಞೂ
ನಾನು ಭಾಳ ದೊಡ್ಡ ಪ್ರಯತ್ನ ಮಾಡಿದ್ದೀನಿ. ಇದು ಒಂದೇ ದಿನಕ್ಕೆ ಒಂದೇ ವರ್ಷಕ್ಕೆ ಇದನ್ನೆಲ್ಲ ಸಾರ್ಟ್ ಔಟ್ ಮಾಡ್ತೀನಿ ಅಂತ ನಾನು ಹೇಳಲಿಕ್ಕೆ ನಾನು ತಯಾರಿಲ್ಲ.
ಸರ್, ಇದನ್ನು ಮಾಡೋ ಸಂದರ್ಭದಲ್ಲಿ ನೀವು ಹೋಮ್ವರ್ಕ್ ಮಾಡಿದ್ರ ಸರ್?
ಓ ಖಂಡಿತ ನಾನು
ಜಿ ಬಿ ಎ ತರೋಕ್ಕಿಂತ ಮೊದಲು ಈಗ ಕಮಿಟಿಗಳು ಮಾಡೋದು ಬೇರೆ, ನಿಮಗೆ ಕನ್ವಿನ್ಸ್ ಆಗಿದೆಯಾ ಯಾಕೆ ಮಾಡಬೇಕು ಅನ್ನೋದಕ್ಕೆ?
ಸಿ ನಾನು ಭಾಳ ಅಧ್ಯಯನ ಮಾಡಿದ್ದೀನಿ.
ವರ್ಷಗಟ್ಟಲೆ ಅಧ್ಯಯನ ಮಾಡಿದ್ದೀನಿ, ಇದನ್ನು ಸಲಹೆಗಳು ತೆಗೆದುಕೊಂಡಿದ್ದೀನಿ, ಚರ್ಚೆ ಮಾಡಿದ್ದೀನಿ, ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ ಏನಿದೆ ಅಂತ ನಾನು ನೋಡಿದ್ದೀನಿ, ಬೆಂಗಳೂರಿಗೆ ಏನಾದ್ರು ಕೊಡುಗೆ ಕೊಡಬೇಕು ಇದರಿಂದ ಅಂತ ಮಾಡಿದ್ದೀನಿ. ಇದು ಒಂದು ವರ್ಷದಲ್ಲಿ, ಎರಡು ವರ್ಷದಲ್ಲಿ, ಮೂರು ವರ್ಷದಲ್ಲಿ ಮುಗಿಯುವಂತಹ ಸಮಸ್ಯೆ ಅಲ್ಲ ಅನ್ನೋದು ಕೂಡ ನನಗೆ ಅರಿವಿದೆ.
ಹ್ಞೂ
ಮಿನಿಮಮ್ ಸಿಕ್ಸ್ ಸೆವೆನ್ ಇಯರ್ಸ್ ಆರು ಇದನ್ನು ಸೆಟ್ರೇಟ್ ಮಾಡೋಕ್ಕೆ ಬೇಕು ಅನ್ನೋದು ಕೂಡ ನನಗೆ ಅರಿವಿದೆ. ಈ ದೃಷ್ಟಿಯಿಂದ ಒಂದು ಹೊಸ ಕಾನ್ಸೆಪ್ಟನ್ನ ಕ್ರಿಯೇಟ್ ಮಾಡಿ ಐದು ಕಾರ್ಪೊರೇಷನ್ ಆಗಿ ವಿಂಗಡಣೆ ಮಾಡಿ ಇನ್ನೂ ಹೆಚ್ಚು ಕಮ್ಮಿ one third two third one third ಅಷ್ಟು ಆ್ಯಡ್ ಆಗ್ತದೆ ಬೆಂಗಳೂರು ನಗರಕ್ಕೆ ಹೊಸದಾಗಿ.
ಹೊಸದಾಗಿ
ಈಗ ಎಷ್ಟಿದೆ ಅಷ್ಟು ಮಾತ್ರ ನಾವು ನೋಟಿಫೈ ಮಾಡಿದ್ವಿ.
ಹ್ಞೂ
ಇನ್ನು ಕೆಲವು ಕಡೆ ವಿಧಿನೇ ಇಲ್ಲ, ನಾವು ಆ್ಯಡ್ ಮಾಡಬೇಕಾಗುತ್ತೆ. Because ಎಲೆಕ್ಷನ್ಸ್ಗೆ ತೊಂದರೆ ಆಗ್ತದೆ. ಫಸ್ಟ್ ಎಲೆಕ್ಷನ್ಸ್ ಮಾಡಿಬಿಟ್ಟು ಆ ಭಾಗದ್ದು ಇನ್ನೊಂದು ಏರಿಯಾ ಸ್ವಲ್ಪ ಕಾರ್ ಮಾಡಿಬಿಟ್ಟು ಅದಕ್ಕೆ ಜಾಯಿನ್ ಮಾಡ್ಕೊಳ್ಳೋಣ ಅಂಥೇಳಿ ನಾವು ಸ್ವಲ್ಪ ತಡ ಮಾಡಿದ್ದೀವಿ ಅದನ್ನು. ಏಕೆಂದರೆ ಕೆಲವು ನಮ್ಮ ಶಾಸಕರುಗಳು, ಲೀಡರ್ಸ್ ಎಲ್ಲ ಅದು ಬೇಡ, ಅವ್ರ ಟೈಮ್ ಇದೆ, ಇನ್ನು ಕೆಲವು ಪಂಚಾಯತಿಗಳಿದೆ, ಜಿಲ್ಲಾ ಪಂಚಾಯತಿ ಇದೆ, ತಾಲೂಕು ಪಂಚಾಯತಿ ಇದೆ, ಅದೆಲ್ಲ ಮುಗಿಲಿ ಅಂತೇಳಿ ನಾವು ಅದಕ್ಕೆಲ್ಲ ಬಹುಶಃ ಫೆಬ್ರವರಿಗೆಲ್ಲ ಮುಗೀತದೆ ಅವ್ರದ್ದೆಲ್ಲ.
ಓಕೆ.
ಫಸ್ಟು ಈ ಸಿಸ್ಟಮ್ನ ಮಾಡ್ತೀವಿ. ಇದು ಅಡ್ಮಿನಿಸ್ಟ್ರೇಷನ್ನು ಸ್ವಲ್ಪ ಅನುಕೂಲ ಆಗಲಿ, ರೆಸ್ಪಾನ್ಸಿಬಿಲಿಟಿ ಸಿಕ್ಕಲಿ, ವಾರ್ಡ್ಗಳು ಜಾಸ್ತಿ ಆಗಲಿ, ಇಂಜಿನಿಯರ್ಗಳನ್ನ ಜಾಸ್ತಿ ಡೆಪ್ಲಾಯ್ ಮಾಡೋಣ, ಕಮಿಷ್ನರ್ ಒಬ್ಬ ಕಮಿಷ್ನರ್ ಬದಲು ಐದು ಕಮಿಷ್ನರ್ ಆಗಲಿ, ಅದಕ್ಕೆ ಅಕೌಂಟಬಿಲಿಟಿ ಸಿಗಲಿ, ಬೆಳಗ್ಗೆ ಎದ್ದರೆ ರೋಡಲ್ಲಿ ಇರಲಿ, ಅವರೂ ಪೌರ ಕಾರ್ಮಿಕರು ಯಾವ ರೀತಿ ಬೆಳಗ್ಗೆ ಆರು ಗಂಟೆಗೆ ಶುರು ಮಾಡ್ತಾರೆ ಹಂಗೆ ಅವರು ಕೂಡ ರೋಡಲ್ಲಿ ಹಿಡಿದು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೆಲಸ ಮಾಡಬೇಕು. ನಮ್ಮ ಕಾರ್ಪೊರೇಷನ್ಸು ಒಬ್ಬರು ಕೆಲ ಬೆಂಗಳೂರು ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅನ್ನೋ ದೃಷ್ಟಿಯಿಂದಲೇ ಇದನ್ನು ಈ ಹಿಂದೆ ಕೂಡ ಬಿ ಜೆ ಪಿ ಗೌರ್ಮೆಂಟು ಇಬ್ಬರು ಮಿನಿಸ್ಟ್ರು ಮಾಡಿದರು,
ಹ್ಞೂ ಹ್ಞೂ
ಬೆಂಗಳೂರು ನೋಡ್ಕೊಳ್ಳಿಕ್ಕೆ ಇಬ್ಬರು ಮಿನಿಸ್ಟ್ರು ಮಾಡಿದ್ರು.
ರೈಟ್.
ಪೊಲಿಟಿಕಲ್ ರೀಸನ್ ಮಾಡಿದ್ರು, ಅಡ್ಮಿನಿಸ್ಟ್ರೇಷನ್ ರೀಸನ್ ಮಾಡಿದ್ರು, ಅದು that is a different question. ಹಂಗೆ ನಾವು ಇದನ್ನು ಯೋಚನೆ ಮಾಡಿ ಇವತ್ತು ಐದು ಕಾರ್ಪೊರೇಷನ್ ಮಾಡಿದ್ದೀವಿ. ಈಗಾಗಲೇ ಪ್ರೋಗ್ರಾಮ್ ಶುರುವಾಗಿದೆ. ಇದ್ರ ಮೇಲೆ ಕೆಲವು ದೊಡ್ಡ ದೊಡ್ಡ ಪ್ರೋಗ್ರಾಮ್ಸ್ ಇದೆ. ಇಲ್ಲಿ ಕಾರ್ಪೊರೇಷನ್ ಏನೇ ಮಾಡಬೇಕಾದ್ರೆ ಎಪ್ಪತ್ನಾಲ್ಕು ಎಪ್ಪತ್ತನೇ ತಿದ್ದುಪಡಿ ಏನಿದೆ ಅದನ್ನು ಟಚ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅದು ಟಚ್ ಮಾಡಿದ್ರೆ ಕೋರ್ಟು ಕಚೇರಿ ಇವೆಲ್ಲ ಕೂಡ ಸಮಸ್ಯೆ ಆಗ್ತದೆ.
ಹ್ಞೂ ಅದನ್ನೇ ಕೇಳೋಣ ಅನ್ಕೊಂಡು.